ಅನ್ನವನಿಡುವುದು ನನ್ನಿಯನ್ನುಡಿಯುವುದು ತನ್ನಂತೆ ಪರರ ಕಾಂಬಾತಗೆ ಸ್ವರ್ಗವನ್ನೇ ಬಯಸಿದರಕ್ಕೆ ಭಿನ್ನಾಣವಕ್ಕೂ ಸರ್ವಜ್ಞ. ಪ್ರಸ್ತುತ ಒಂದು ಮಾತಿದೆ, ಅನ್ನ ಹಾಕ್ತಕ್ಕಂಥ ಮನೆ ಗೊಬ್ಬರ ಹಾಕ್ತಕ್ಕಂಥ ಹೊಲ ಕೆಡೋದಿಲ್ಲ ಅಂತೇಳಿ. ಮತ್ತೆ ಯಾರಿಗ ಅನ್ನ ಹಾಕ್ಬೇಕು ನಾವು? ನಮ್ಮ ಬಂಧುವರ್ಗದವರು ಮಾತ್ರನಾ? ನಮ್ಮ ಹತ್ರ ಸ್ನೇಹಿತರಿಗೆ ಮಾತ್ರನಾ? ಖಂಡಿತ ಅಲ್ಲ. ಆ ವ್ಯಕ್ತಿ ಪರಿಚಯ ಇರಲಿ, ಪರಿಚಯ ಇಲ್ಲದೆ ಹೋಗ್ಲಿ, ಆ ಪ್ರಸ್ತುತ ಸಂದರ್ಭಕ್ಕೆ ನಾವು ಅನ್ನದಾನ ಮಾಡೋ ಸಮಯಕ್ಕೆ ಯಾರು ಬರ್ತಾರೋ ಅವರೇ ನಿಜವಾದ ದೈವ ಸ್ವರೂಪಿಗಳು, ಅವ್ರಿಗೆ ಅನ್ನ ಹಾಕ್ಬೇಕು. ಈ ಮಹಾಭಾರತಗಳಲ್ಲಿ ಜನಪದ ಮಹಾಭಾರತ ಬೇರೆ ಇದೆ, ಜನಪದರು ಮಹಾಭಾರತ ಕಟ್ಟಿದ್ರು. ಅದರಲ್ಲೊಂದು ಪುಟ್ಟ ಕತೆ ಬರ್ತದೆ, ಅನ್ನದಾನ ಯಾಕೆ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ. ಧರ್ಮರಾಯರಿಗೆ ನಾರದರು ಹೇಳಿದ್ರಂತೆ, ನಿಮ್ಮ ತಂದೆ ಸ್ವರ್ಗದಲ್ಲಿಲ್ಲ ನರಕದಲ್ಲಿದ್ದಾನೆ ಅಂತ. ಅದಕ್ಕೆ ಧರ್ಮರಾಯರು ಹೇಳಿದ್ರು, ಹಂಗಾದ್ರೆ ನಮ್ಮ ತಂದೆ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ನನಗೇನು ಮಾಡಬೇಕು ಅಂತ. ಆಗ ನಾರದರು ಹೇಳಿದ್ರು, ಒಂದು ಸಾವಿರ ಜನ ವಿಪ್ರೋತ್ತಮರು, ಬ್ರಾಹ್ಮಣೋತ್ತಮರು, ಒಂದು ಸಾವಿರ ಜನ ಬ್ರಾಹ್ಮಣೋತ್ತಮರಿಗೆ ಅನ್ನದಾನ ಮಾಡ್ಬೇಕು ನೀನು. ಒಂದ್ ಸಾವಿರ ಜನಕ್ಕೆ ಅವ್ರು ಕೇಳಿದ್ ಕೊಡಬೇಕು, ಸುಮ್ಮನೆ ಊಟ ಮಾಡೋದಿಲ್ಲ ಅವರು. ಅವ್ರು ಏನ್ ಕೇಳ್ತಾರೆ, ಚಿನ್ನ ಕೇಳ್ತಾರೋ, ಬೆಳ್ಳಿ ಕೇಳ್ತಾರೋ, ಪೀತಾಂಬರ ಕೇಳ್ತಾರೋ, ಕೊಡು. ಆ ಒಂದು ಸಾವಿರ ಜನಕ್ಕೆ ಅನ್ನ ಹಾಕು. ಆ ಒಂದು ಸಾವಿರ ಜನ ಊಟ ಮಾಡಿದ್ರೆ, ತೃಪ್ತಿಯಿಂದ ಆಶೀರ್ವಾದ ಮಾಡಿದ್ರೆ ನಿಮ್ಮಪ್ಪ ಸ್ವರ್ಗಕ್ಕೆ ಹೋಗ್ತಾನೆ ಅಂತ ನಾರದ್ರು ಹೇಳಿದ್ರು. ಧರ್ಮರಾಯ ಆಗ್ಲಿ ಸ್ವಾಮಿ ಅಂದ್ರು. ಎಲ್ರೂ ಧರ್ಮರಾಯರ ಹಂಗಿರುವುದಿಲ್ವಲ್ಲ, ಪಕ್ಕದಲ್ಲಿ ಭೀಮಾ ಕೂತಿದ್ದ. ಅವನ್ ಕೇಳ್ದ, ಏನ್ ಸ್ವಾಮಿ ಒಂದ್ ಸಾವಿರ ಜನಕ್ಕೆ ಅನ್ನ ಹಾಕಿದ್ರೆ ನಮ್ಮ ಅಪ್ಪ ಸ್ವರ್ಗಕ್ಕೆ ಹೋಯ್ತಾನ? ಹೌದು ಕಣಪ್ಪ. ನೋಡಿ, ಒಂದ್ ಸಾವಿರ ಅಲ್ಲ, ಹತ್ತು ಸಾವಿರ ಜನಕ್ಕೆ ಅನ್ನ ಹಾಕ್ತೀವಿ ನಾವು, ಹಾಕೋಕೆ ಶಕ್ತಿ ಅದೇ ನಮಗೆ. ಆದ್ರೆ ಅವ್ರು ಒಂದ್ ಸಾವಿರ ಜನ ಅನ್ನ ತಿಂದ ಮೇಲೆ ನಮ್ಮಪ್ಪ ಸ್ವರ್ಗಕ್ಕೆ ಹೋಗ್ತಾನ ಇಲ್ವಾ, ನಮ್ಗೆ ಹೆಂಗ್ ಗೊತ್ತಾಗ್ತದೆ ಅಂದ ಅವನು ಭೀಮ. ಅದಕ್ಕೆ ನಾರದ್ರು ಹೇಳಿದ್ರು, ನಿಜ ಭೀಮಣ್ಣ ನಿನ್ನ ಮಾತು, ಅದಕ್ಕೊಂದು ದಾರಿ ಇದೆ, ಹೇಳ್ತೀನಿ ಕೇಳು, ನೀನು ಕಿವಿ ಕೊಟ್ಟು ಕೇಳಿಸ್ಕೊ. ನೀನು ಒಂದು ಸಾವಿರ ಜನ ಬ್ರಾಹ್ಮಣೋತ್ತಮರಿಗೆ ಅನ್ನ ಹಾಕಿದ್ರೆ, ವಿಪ್ರೋತ್ತಮರಿಗೆ, ಅವರು ಒಂದು ತುತ್ತು ತಿಂದು ತೃಪ್ತಿಯಿಂದ ಸಂತೋಷ ಪಟ್ರೆ ಸ್ವರ್ಗದಲ್ಲಿ ಒಂದು ಗಂಟೆ ಶಬ್ದ ಆಗ್ತದೆ, ಕೇಳಿಸ್ಕೊ. ಆ ಹಂಗಿದ್ರೆ ಮಾಡುವ. ಅವ್ರು ಒಂದ್ ಸಾವಿರ ಜನ ಊಟ ಮಾಡಿದ್ರೆ ಸ್ವರ್ಗದಲ್ಲಿ ಒಂದ್ಸಲ ಗಂಟೆ ಹೊಡೀತದೆ, ಅಲ್ಲಿಗೆ ನಮ್ಮ ಅಪ್ಪ ಸ್ವರ್ಗಕ್ಕೆ ಹೋದ ಅಂತ ಅರ್ಥ. ಮಾಡ್ತೀವಿ ಬಿಡಿ ಸ್ವಾಮಿ. ಎಲ್ಲ ಸಿದ್ಧವಾಯಿತು, ಇಂಥ ದಿನ ಊಟ ಅಂತ ನಿರ್ಧಾರ ಆಯಿತು. ತಂದೆಗೋಸ್ಕರ ಧರ್ಮರಾಯರು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅದು ಹೆಂಗೆ ಅಂದ್ರೆ ಶಿಸ್ತು, ಬಹಳ ಶಿಸ್ತು. ಮಧ್ಯಾಹ್ನ ಒಂದು ಗಂಟೆಗೆ ಅವ್ರಿಗೆ ಊಟ, ಬ್ರಾಹ್ಮಣೋತ್ತಮರಿಗೆ ಊಟ. ಅವ್ರು ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಅವ್ರ ಊಟ ಮುಗಿದ ಮೇಲೆ ಮಿಕ್ಕವರೆಲ್ಲ ಊಟ ಮಾಡೋದು. ಡಂಗೂರ ಹಾಕ್ಸಿದ್ರಂತೆ, ಏನಂತ, ಯಾರ ಮನೇಲೂ ಒಲೆ ಹಚ್ಚಬಾರ್ದು, ಎಲ್ಲರೂ ಕೂಡ ಅರಮನೆ ಹತ್ರ ಬರಬೇಕು, ಅಲ್ಲೇ ಊಟ ಮಾಡ್ಬೇಕಿವತ್ತು. ಯಾರ ಮನೆಯಲ್ಲೂ ಕೂಡ ಒಲೆ ಹಚ್ಚಬಾರ್ದು, ಒಲೆನೇ ಹಚ್ಚಬಾರ್ದು, ಕಂಡೀಷನ್ ಇದು. ಆ ಬಾಲ ರುದ್ರ ಅದೇ ಬರ್ಬೇಕು. ಎಲ್ಲ ಸಿದ್ಧವಾಯಿತು, ಎಲ್ಲ ಅಡುಗೆ ಸಿದ್ಧ ಆಗ್ತಾ ಇದೆ. ಇಡೀ ಹಸ್ತಿನಾಪುರದ ಜನರೆಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ. ಬಹಳ ಶಾಸ್ತ್ರೋಕ್ತವಾಗಿ ಪೂಜೆ ಆಯಿತು. ಎಲ್ಲರೂ ಸಾಲಾಗಿ ಊಟಕ್ಕೆ ಕುಳಿತಿದ್ದಾರೆ, ಇನ್ನೂ ಊಟ ಬಡಿಸಿಲ್ಲ. ಒಂದು ಹನ್ನೆರಡು ಗಂಟೆ ಸಮಯ. ಯಾರೋ ಒಬ್ಬ ಭಿಕ್ಷುಕ ಬಂದ, ಹಸ್ತಿನಾಪುರಕ್ಕೆ ಬಂದ ಭಿಕ್ಷುಕ. ಅವನು ಹಣ ಕೇಳ್ತಿಲ್ಲ ಅಥವಾ ಇನ್ನೇನನ್ನು ಕೇಳ್ತಿಲ್ಲ, ತುಂಬಾ ಹೊಟ್ಟೆ ಶೀತ ಆದವನಿಗೆ. ಒಂದು ತನ್ನ ಕೊಡಿ, ಒಂದು ತನ್ನ ಕೊಡಿ. ಇಡೀ ಹಸ್ತಿನಾಪುರದ ಬೀದಿ ಬೀದಿ ಸುತ್ತಾನ ಅವನು. ಆದ್ರೆ ಯಾರ ಮನೇಲೂ ಒಲೆ ಹಚ್ಚಿಲ್ಲ, ಡಂಗೂರು ಹಾಕಿದ್ದಾರೆ, ಯಾರ ಮನೇಲೂ ಅಡುಗೆ ಮಾಡಂಗಿಲ್ಲ ಅಂತಿದ್ದಾರೆ. ಎಲ್ಲರೂ ಅಲ್ಲೇ ಅವರೇ. ಅವ್ರು ಹೇಳ್ತಾರಪ್ಪ, ಇವತ್ತು ನಾವು ಒಲೆ ಹಚ್ಚಿಲ್ಲ, ಧರ್ಮರಾಯರ ತಂದೆ ತಿಥಿ ಅಲ್ಲಿ ನಡೀತಾ ಇದೆ, ಅನ್ನ ಸಂತರ್ಪಣೆ ಅಲ್ಲಿ ಆಗ್ಬೇಕು, ಎರಡು ಗಂಟೆಗೆ ಊಟ ಕಣೋ. ಅವನಂತಾನೆ, ಅಮ್ಮ ತಾಯಿ ಒಂದು ತನ್ನ ಕೊಡವ, ಇನ್ನು ಹತ್ತು ನಿಮಿಷದಲ್ಲಿ ಅನ್ನ ತಿನ್ಲಿಲ್ಲ ಅಂದ್ರೆ ಇನ್ನೊಂದು ಗಳಿಗೆ ನಾನು ಸತ್ತು ಹೋಗ್ತೀನಿ ಅಂತಾನ ಅವನು. ಅಪ್ಪ ನಾವು ಒಲೆನೇ ಹಚ್ಚಿಲ್ಲ, ಎಲ್ಲಿ ತಂದು ಕೊಡ್ಲಿ ಅನ್ನ ಅಂತಾರೆ. ಕೊನೆಗೆ ಎಲ್ಲ ಬಳಸ್ಕೊಂಡು ಎಲ್ಲಿ ಅಡುಗೆ ಮಾಡ್ತಿದ್ರು ಅಲ್ಲಿಗೆ ಬಂದ ಭೀಮಣ್ಣ ಕಾವಲು, ಭೀಮದ ಭೀಮಸೇನ ದೇವರು ಪಕ್ಕದಲ್ಲಿ ನಿಂತು, ಅಪ್ಪ ಒಂದು ತನ್ನ ಕೊಡೆಯ. ಭೀಮ ಅಂದ, ನೋಡಪ್ಪ ಎರಡು ಗಂಟೆ ಮೇಲೆ ಬಾ, ಒಂದು ತಲ್ಲ, ಹೊಟ್ಟೆ ತುಂಬ ಊಟ ಮಾಡು, ಈಗಿಲ್ಲ. ಯಾಕೆ ಅಂದ್ರೆ ಮೊದಲು ಅಲ್ಲಿ ಕುಂತವ್ರು ನೋಡು, ಸಾಲಾಗಿ ಬ್ರಾಹ್ಮಣೋತ್ತಮರು, ಅವರೆಲ್ಲ ಊಟ ಮಾಡ್ಬೇಕಪ್ಪ. ಅವ್ರು ಊಟ ಮಾಡಿ ನಮ್ಮಪ್ಪ ಸ್ವರ್ಗಕ್ಕೆ ಹೋಗ್ಬೇಕು, ಗಂಟೆ ಶಬ್ದ ನಾ ಕೇಳಿಸ್ಕೊಂಡ್ಮೇಲೆ ಮಿಕ್ಕವ್ರಿಗೆ ಊಟ. ಭೀಮಣ್ಣ ಪ್ರಾಣ ಹೋಗ್ತಿದೆ ಕಣಪ್ಪ, ಹತ್ತು ನಿಮಿಷ ಆದ್ರೂ ಪ್ರಾಣ ಹೊರಟೋಗುತ್ತೆ ಕಣಪ್ಪ, ಒಂದೇ ಒಂದು ತನ್ನ ಕೊಡು ಅಂತ. ಭೀಮ ಅಂತ, ನೋಡಯ್ಯ ನೀನ್ ಸಾಯ್ತೀಯೋ ಬದುಕ್ತೀಯೋ ನನಗದು ಬೇಡ, ನಮ್ಮಪ್ಪ ಸ್ವರ್ಗಕ್ಕೆ ಹೋಗ್ಬೇಕು ಅಷ್ಟೇ ಮುಖ್ಯ ಈಗ ನಮ್ಗೆ. ನಿನ್ನ ನೀನ್ ಹೇಳ್ದೆ ಅಂತ ವ್ರತ ಕೆಡ್ಸೋಕ್ ಆಗಲ್ಲ, ಸಮಯ ಇದ್ರೆ ಕಾಯ್ಬೋದು, ಇಲ್ಲರು ಒಯ್ತಿರೋ ಅಂದ. ಭೀಮಣ್ಣ ನೀನ್ ಕಾಲ್ ಕಟ್ಕತ್ತೀನಿ ಕಣಯ್ಯ, ಒಂದು ತನ್ನ ಕೊಡು, ಕಾಲ್ ಕಟ್ಕತ್ತೀನಿ, ಗಲಾಟೆ ಮಾಡಿದ್ರೆ ಗದೆ ತಗೊಂಡು ಹೊಡೆದ್ಬಿಡ್ತೀನಿ ಗ್ಯಾರಂಟಿ. ಏ ಬರೋ ಇಲ್ಲಿ ಸೇವಕರು, ಎಳ್ದಾಕಿ ಅವನ್ನ, ಕೋಟೆಯಿಂದ ಆಚೆ ಕೆಳದಾಕಿ ಅವನನ್ನ. ಆ ಸೇವಕರು ಬಂದು ಎರಡು ರಟ್ಟೆ ಎಳೆದು ದರ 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 ಎಳ್ಕೊಂಡು ಹೋಗಿ ಕೋಟೆ ಬಾಗಿಲಿಂದ ಆಚೆಗೆ ಬಿಸಾಕಿದ್ರು. ಇಲ್ಲಿ ಸಿದ್ಧ ಆಗ್ತಾ ಇತ್ತು, ಇನ್ನು ಅನ್ನ ಬಡಿಸಿಲ್ಲ, ಸಾಲಾಗಿ ಬ್ರಾಹ್ಮಣೋತ್ತಮರು ಕುಂತವ್ರೆ. ಕೋಟೆಯಿಂದ ಆಚೆ ಬಂದು ಬಿದ್ದ ಭಿಕ್ಷುಕ ಪ್ರಾಣ ಹೋಗು ಸಂದರ್ಭ, ತುತ್ತನ್ನ ತಿಂದಿಲ್ಲ ಪಾಪ ಅವನು, ಹೊಟ್ಟೆ ತುಂಬಾ ಶೀತ ಅದೇ, ತಡ್ಕೊಳಕ್ ಆಗ್ತಿಲ್ಲ, ಕಣ್ಣಾಲೆಗಳು ತಿರುಗ್ತಾ ಇದ್ದಾವೆ. ಆ ಕಡೆ ಈ ಕಡೆ ನೋಡ್ದ, ಕೋಟೆ ಪಕ್ಕದಲ್ಲಿ ನೋಡ್ತಾನೆ, ಅಲ್ಲೊಂದು ಸಣ್ಣ ಕಿಂಡಿ ಇತ್ತು. ಆ ಕಿಂಡಿನಲ್ಲಿ ಏನು ಬರ್ತಾ ಇದೆ ಅಂದ್ರೆ ಅನ್ನದ ಗಂಜಿ ಬರ್ತ, ಅನ್ನದ ಗಂಜಿ. ಒಳಗಡೆ ಅಡುಗೆ ಮನೆ, ಅಲ್ಲಿ ಅನ್ನ ಬಸ್ತ ಗಂಜಿ ಆ ಕಿಂಡಿಲ್ ಸುರಿತಾ ಇತ್ತು. ಇವನ್ ನೋಡ್ದ, ಜೀವ ಅಂತೂ ಹೊರ್ಟೋಯ್ತದೆ, ಅನ್ನ ತಿಂದೆ ಜೀವ ಹೋಗು ಬದಲು ಆ ಮಣ್ಣಲ್ಲಿ ಬಿದ್ದರು ಗಂಜಿನಾರ ಕುಡಿದು ಪ್ರಾಣ ಉಳಿಸ್ಕೋಬೇಕು ಅಂತೇಳಿ ತೆವಳ್ಕೊಂಡು ಬಂದು ಕುಳಿತ, ಮಂಡಿಯವರು ಕುಳಿತು ಭಗವಂತ ಅಂತೇಳಿ ಆ ಮೂರು ಬೊಗಸೆ ಗಂಜಿ ಘಟ ಘಟ ಘಟನ್ ಕುಡಿದು ತೃಪ್ತನಾಗಿ ಭಗವಂತ ಪ್ರಾಣ ಉಳಿತು ಕಣೋ ಅಂದ. ಆಕಾಶದಲ್ಲಿ ಗಂಟೆ ಢಣ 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 ಅಂತ ಬಡ್ದು. ಭೀಮನ್ಗ ಆಶ್ಚರ್ಯ, ಧರ್ಮರಾಯರ್ಗ ಆಶ್ಚರ್ಯ. ಅಲ್ಲ, ನಾರದ್ರು ಹೇಳಿರುವುದೇನಂತ, ಇವರೆಲ್ಲ ಊಟ ಮಾಡಿದ್ಮೇಲೆ ಗಂಟೆ ಶಬ್ದ ಆಯ್ತದೆ ಅಂತ. ನಾವಿನ್ನೂ ಊಟನೇ ಹಾಕಿಲ್ಲ ಅವ್ರಿಗೆ, ಅದೆಂಗ್ ಗಂಟೆ ಶಬ್ದ ಆಯ್ತು, ಇದೆಂಗ್ ಸಾಧ್ಯ ಅಂದ್ರೆ ಭಗವಂತ ಆ ನಾರದ ಮಹರ್ಷಿಗಳು ಹೇಳಿದ್ರಂತೆ, ಅಪ್ಪ ಭೀಮಾ ನಿಮ್ಮ ಅಪ್ಪ ಸ್ವರ್ಗಕ್ಕೆ ಹೋದ ಕಣೆಯ ಅಂದ್ರು. ಇದೇನ್ ಸ್ವಾಮಿ ನೀವು ಇನ್ನು ಇವ್ರಿಗೆಲ್ಲ ಊಟನೇ ಹಾಕಿಲ್ವಲ್ಲ, ಯಾರು ಊಟ ಮಾಡ್ಬೇಕೋ ಅವ್ರು ಮಾಡಾಯ್ತು, ಊಟ ಮಾಡಾಯ್ತು, ಯಾರು ಬನ್ನಿ ಮತ್ ನನ್ ಜೊತೆ. ನಾರದ್ರು ಕರ್ಕೊಂಬಂದ್ರು. ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಭೀಷ್ಮಾಚಾರ್ಯ ಎಲ್ಲ ಬಂದ್ರು. ನೋಡಿ ಅಲ್ಲಿ ನೋಡಿದ್ರೆ ಆ ಕೊಳಕು ಬಟ್ಟೆ ಉಟ್ಟ ಭಿಕ್ಷುಕ ಗಂಜಿ ಕುಡಿತಿದ್ದ. ನೋಡ್ದ, ಹೊಟ್ಟೆ ತುಂಬಿದ ಒಂದು ಸಾವಿರ ಜನಕ್ಕೆ ಅನ್ನ ಹಾಕುವುದು ಒಂದೇ, ಹೊಟ್ಟೆ ಹಸ್ತಿರೋ ಒಬ್ಬನಿಗೆ ಅನ್ನ ಹಾಕುವುದು ಒಂದೇ. ನಿಮ್ಮಪ್ಪ ತೃಪ್ತಿಯಿಂದ ಸ್ವರ್ಗ ಸೇರ್ದ ನೋಡು ಅಂದ. ಆಶ್ಚರ್ಯವಾಯಿತು. ಯಾರೀ ಮಹನೀಯರು ಅಂದ್ರೆ ಅವರು ಶುಕ ಮಹರ್ಷಿಗಳು. ಭೀಮನ ಸತ್ಯ ಪರೀಕ್ಷೆ ಮಾಡಬೇಕು ಅಂತ ಬಂದು ಆಗ ಹೇಳಿದ್ರಂತೆ ಮಹರ್ಷಿಗಳು, ಭೀಮಾ ಈ ಕೋಪ ತಾಪ ಸಿಟ್ಟು ಬಿಟ್ಟುಬಿಡು, ಕೆಲವು ಸಲ ನಾವು ಈ ಮಂತ್ರ ತಂತ್ರ ಬಿಟ್ಟು ಯೋಚನೆ ಮಾಡಬೇಕಾಗ್ತದೆ ಅಂತ. ಆದ್ರಿಂದ ಅನ್ನದಾನಂ ಇದಂ ಪುಣ್ಯಂ, ಅನ್ನದಾನ ಮಾಡುವಾಗ ನಿರ್ವಂಚನೆಯಿಂದ ಮಾಡೋಣ, ನಿರ್ವಿಕಾರತೆಯಿಂದ ಮಾಡೋಣ, ನಮ್ಮೋರು ತಮ್ಮೋರು ಅನ್ನೋ ಭೇದ ಭಾವ ಇಲ್ಲದೆ ಮಾಡೋದಿದೆಯಲ್ಲ, ಅದು ನಿಜವಾದ ಅನ್ನದಾನ. ನಮ್ಮ ನಂಟ್ರೆ ಊಟ ಮಾಡ್ಬೇಕು, ನಮ್ಮ ಸ್ನೇಹಿತರೆ ಊಟ ಮಾಡ್ಬೇಕಂತ ಮಾಡಿದ್ರೆ ಅದು ನಿಜವಾಗಿಯೂ ಸ್ವಾರ್ಥದಾನವಾಗ್ಲಿಕ್ಕೆ ಸಾಧ್ಯ ಬಂಧುಗಳೇ.